ಎಂತಾದಿಲ್ಲಣ್ಣ, ಮುಗಿಲ ಮೇಲೈತೋ ಕೆಳಗೈತೋ ಕೋಲೆ. ದಿಲ್ಲಿ ದಿಲ್ಲಿ ಅಂತೀರಿ ಅದು ಎಂತ ದಿಲ್ಲಣ್ಣ, ಮುಗಿಲ ಮೇಲೈತೋ ಕೆಳಗೈತೋ ಕೋಲೆ. ಮುಗಿಲಿಲ್ಲ ಮ್ಯಾಲಿಲ್ಲ ಪಾತಾಳದ ಕೆಳಗಿಲ್ಲ, ನಮ್ಮ ನಿಮ್ಮಗಳ ಮ್ಯಾಲೈತ ಕೋಲೆ, ನಮ್ಮ ನಿಮ್ಮಗಳ ಮ್ಯಾಲೈತ ಕೋಲೆ. ಬಿ ಎ ಓದಿದ ನನ್ನ ತಮ್ಮ ಸುಮ್ಮನ್ಯಾಕ ಕುಂತೆ, ನಮ್ಮ ರಾಷ್ಟ್ರ ಪ್ರಾಣಿಯ ಸರಳ ಕೋಲೆ, ನಮ್ಮ ರಾಷ್ಟ್ರ ಪ್ರಾಣಿಯ ಸರಳ ಕೋಲೆ.
ಹಾಂ, ರವಿ ಗೆಸ್ಟ್ ಟೀಚರ್ ಗೆಸ್ಟ್ ಟೀಚರ್ ಆಗಿ ಹೋಗ್ತಾರೆ ಹೊಸಹಳ್ಳಿಗೆ. ರವಿ.
ಮಾಸ್ತರೊಬ್ರು ಹೇಳಿದ್ರು ಪುಸ್ತಕದಾಗೆ ಬರ್ದಿತ್ತು, ಹುಲಿ ರಾಜನೆಂದು ತಿಳಿದುಕೊಳ್ಳಿ ಕೋಲೆ, ಹುಲಿ ರಾಜನೆಂದು ತಿಳಿದುಕೊಳ್ಳಿ ಕೋಲೆ.
ಯಾರು ರವಿ ಹೇಳ್ತಿರೋದು ನೀವು? ಹಾಂ, ಯಾರಿಗೆ ಇಂಗ್ಲೀಷು ನಿನಗೆ?
ದಿಲ್ಲಿ ದಿಲ್ಲಿ ಅಂತೀರಿ ಅದು ಎಂತ ದಿಲ್ಲಣ್ಣ, ಮುಗಿಲ ಮೇಲೈತೋ ಕೆಳಗೈತೋ ಕೋಲೆ. ದೇಶದ ಬಿತ್ತನೆ ಕೆಲಸ ಎತ್ತಿನ ಮ್ಯಾಲ ನಿಂತದ, ಮಣ್ಣಿನ ಮಗ ನಮ್ಮ ಬಸವಣ್ಣ ಕೋಲೆ, ಮಣ್ಣಿನ ಮಗ ನಮ್ಮ ಬಸವಣ್ಣ ಕೋಲೆ. ಮಣ್ಣಿನ ಮಗ ನಮ್ಮ ಬಸವಣ್ಣ ಬಂಗಾರದೊಳು, ರಾಷ್ಟ್ರಕ್ಕೆ ರಾಜನೆಂದು ತಿಳಿದುಕೊಳ್ಳಿ ಕೋಲೆ.
ಈ ಲಕ್ಷ್ಮೀ ಬಜಾರ್ ಬರ್ದಿ ಹಾಕಿದಿರಿಲ್ಲ ಅಲ್ಲಿ. ಅದೇ ಅಲ್ಲ, ಆ ಕಡೆ ರೋಡ್ ಐತಲ್ಲ.
ದಿಲ್ಲಿ ದಿಲ್ಲಿ ಅಂತೀರಿ ಅದು ಎಂತ ದಿಲ್ಲಣ್ಣ, ಮುಗಿಲ ಮೇಲೈತೋ ಕೆಳಗೈತೋ ಕೋಲೆ. ಮುಗಿಲಿಲ್ಲ ಮ್ಯಾಲಿಲ್ಲ ಪಾತಾಳದ ಕೆಳಗಿಲ್ಲ, ನಮ್ಮ ನಿಮ್ಮಗಳ ಮ್ಯಾಲೈತ ಕೋಲೆ. ಪಟ್ಟಣದಾಗ ಓದಿದ ಪಂಡಿತ ನನ್ನ ತಮ್ಮ, ನಮ್ಮ ರಾಷ್ಟ್ರ ಪಕ್ಷಿಯ ಸರಳ ಕೋಲೆ, ನಮ್ಮ ರಾಷ್ಟ್ರ ಪಕ್ಷಿಯ ಸರಳ ಕೋಲೆ. ಮಾಸ್ತರೊಬ್ರು ಹೇಳಿದ್ರು ಪುಸ್ತಕದಾಗೆ ಬರ್ದಿತ್ತು, ನವಿಲಂತ ತಿಳಿದುಕೊಳ್ಳಿ ಕೋಲೆ, ನವಿಲಂತ ತಿಳಿದುಕೊಳ್ಳಿ ಕೋಲೆ. ಕನ್ನಡ ಮೊದಲಾಗಿ ಕಾಶ್ಮೀರ ತಲೆಯಾಗಿ, ಕನ್ನಡ ಮೊದಲಾಗಿ ಕಾಶ್ಮೀರ ತಲೆಯಾಗಿ, ಸರ್ವ ಭಾಷೆ ನಮಗೆ ಸಮಾನಾಗಿ ಕೋಲೆ. ದಿಲ್ಲಿ ದಿಲ್ಲಿ ಅಂತೀರಿ ಅದು ಎಂತ ದಿಲ್ಲಣ್ಣ, ಮುಗಿಲ ಮೇಲೈತೋ ಕೆಳಗೈತೋ ಕೋಲೆ. ಮುಗಿಲಿಲ್ಲ ಮ್ಯಾಲಿಲ್ಲ ಪಾತಾಳದ ಕೆಳಗಿಲ್ಲ, ನಮ್ಮ ನಿಮ್ಮಗಳ ಮ್ಯಾಲೈತ ಕೋಲೆ, ನಮ್ಮ ನಿಮ್ಮಗಳ ಮ್ಯಾಲೈತ ಕೋಲೆ.